Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಒಂದು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ, ಮತ್ತು ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತಿನ ಒಂದು ಡೈಲಿ ಬ್ಲಾಗ್ ಅಂಗಡಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತೊಂದು ದಿವಸ ಯಾವ ಥರ ಇರುತ್ತೆ, ಸೊ ಪೂರ್ತಿ ಬ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವತ್ತು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಐಟಮ್ಸ್ ಎಲ್ಲ ಬರೋದಿದೆ ನೋಡ್ಬೋದು. ಪೂರ್ತಿ ಅಂಗಡಿ ಇಲ್ಲ, ಆಲ್ಮೋಸ್ಟ್ ಎಲ್ಲ ಐಟಮ್ಸು ಖಾಲಿಯಾಗಿದೆ. ಹಾಗಾಗಿ ಪೂರ್ತಿ ಐಟಮ್ಸ್ ಎಲ್ಲನೂ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ರೆ ಬರೋ ಐಟಮ್ಸ್ ಎಲ್ಲ ನೀಟಾಗಿ ಜೋಡಿಸ್ಬೋದು. ಸೊ ನೋಡ್ಬೋದು ಇವಾಗ ಈ ಥರ ಇದೆ. ಆಮೇಲೆ ಐಟಮ್ ಎಲ್ಲ ಜೋಡಿಸಿದ ಮೇಲೆ ನಾನು ತೋರಿಸ್ತೀನಿ. ಅಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೋತೀನಿ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಬಂದ್ವಿ. ಸೊ ಬಂದ ಕೂಡಲೇ ಇವಾಗ ಗೀಸರ್ ಆನ್ ಮಾಡಿದ್ದೀನಿ. ಸ್ನಾನ ನೀರು ಬಿಸಿ ಆಗೋ ಅಷ್ಟರಲ್ಲಿ ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಸ್ನಾನ ಮುಗಿಸ್ಕೊಂಡು ಬನ್ನಿ, ಇವತ್ತಿನ ಮತ್ತೆ ಮನೆಯಿಂದ ನೈಟ್ ರೂಟೀನ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮಮ್ಮ ಅಲ್ಲಿ ಅವ್ರಿಗೆ ಕಾಳು ಸುದೀತಾ ಇದ್ದಾರೆ.
ಇದು ಹಬ್ಬಕ್ಕೆ ಮುಂಚೆ ಮಾಡಿರೋಂಥ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಸೊ ಅಮ್ಮನಿಗೆ ನಾನಿಲ್ಲಿ ಅವರೆಕಾಳು ಮತ್ತು ಕೊತ್ತಂಬರಿ, ಕರಿಬೇವು ಏನಿದೆ ಎಲ್ಲನೂ ನೀಟಾಗಿ ಬಿಡಿಸಿ ಒಂದು ಕವರಲ್ಲಿ ಕಟ್ಟಿಡೋದಕ್ಕೆ ಅಂತೇಳಿ ಕೊಟ್ಟಿದ್ದೀನಿ. 2 ಕೆಜಿಯಷ್ಟು ಅವರೆಕಾಯಿ ಇದೆ. ಇದನ್ನೆಲ್ಲ ಕಾಳೆಲ್ಲ ಬಿಡಿಸಿ ಫ್ರಿಜ್ಜಲ್ಲಿ ಎತ್ತಿಕೊಂಡು ಇವತ್ತು ಹಿತ್ಕಿನ ಬೇಳೆ ಸಾಂಬಾರು ಮಾಡ್ತೀನಿ. ಸೊ ಇದನ್ನು ಕೂಡ ಇವತ್ತಿನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಫಸ್ಟು ಇದೆಲ್ಲ ಬಿಡಿಸಿ ಒಂದು ಕವರಲ್ಲಿ ಹಾಕಿ ಎತ್ತಿಕೊಂಡು ಮಿಕ್ಕಿದ್ದು ಒಂದು ಸ್ವಲ್ಪ ಕಾಳು ಹಾಗೇನೆ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಹಿತ್ಕಿನ ಬೇಳೆ ಸಾಂಬಾರು ಮಾಡ್ಕೊಳ್ತೀನಿ. ಇವಾಗ ಕೊತ್ತಂಬರಿ ಮತ್ತು ಕರಿಬೇವೆಲ್ಲ ಏನಿದೆ, ಕೊತ್ತಂಬರಿ ಅಂತೂ 10 ರೂಪಾಯಿ ಕಟ್ಟಿವಾಗ, ಸೊ ಹಾಗಾಗಿ ಒಂದು ಕಟ್ಟು ಕೊತ್ತಂಬರಿನೂ ಇದೆ. ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಕೊಂಡ್ಬಿಟ್ರೆ ಸುಮಾರು ದಿವಸ ಗಂಟ ಆಗುತ್ತೆ. ಸೊ ಬನ್ನಿ, ಇವಾಗ ಫಸ್ಟು ಏನಿದೆ ಏನಿಲ್ಲ ನೋಡಿಕೊಂಡು ಅಡುಗೆನ ಮಾಡಬೇಕು. ಹಾಗೆ ಇವಾಗ ಇವತ್ತು ನಮ್ಮ ಮನೆಯವರು ಅಡುಗೆ ಮಾಡ್ಕೊಳ್ತಾರೆ. ಇವತ್ತು ನನಗೆ ತುಂಬ ಬೇರೆ ಕೆಲಸಗಳಿದೆ, ಅದೆಲ್ಲ ನಾನು ಮಾಡ್ಕೊಳ್ಬೇಕು. ಸೊ ಈ ಒಂದು ವಾರದಿಂದ ಸೊ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಯಾವಾಗೂ ಅಪರೂಪಕ್ಕೆ ಒಂದ್ಸರಿ ನಮ್ಮ ಮನೆಯವರು ಅಡುಗೆ ಮಾಡ್ತಾರೆ. ಸೊ ಬನ್ನಿ ನೋಡಿ, ಇನ್ನೂ ರೈಸ್ ಹಾಗೆ ಇಟ್ಟಿದ್ದಾರೆ ನಮ್ಮಮ್ಮ. ಹಾಗೆ ಫಸ್ಟು ಟೀ ಮಾಡಿಬಿಡ್ತೀನಿ. ಇದು ಬಿಸಿನೀರು, ಎಲ್ಲರಿಗೂ ಕೋಲ್ಡು ಕೆಮ್ಮಾಗಿಬಿಟ್ಟಿದೆ. ಚಟ್ನಿ ಪುಡಿ ಇವತ್ತು ಖಾಲಿಯಾಗಿದೆ ನೋಡಿ. ಕಡಲೆ ಬೀಜದ ಚಟ್ನಿ ಪುಡಿ ಮಾಡಿಟ್ಟಿರ್ತೀವಿ ಯಾವಾಗೂ, ಇದು ಖಾಲಿಯಾಗಿದೆ. ವಾಶ್ ಮಾಡೋದೆಲ್ಲನೂ ಸಿಂಕಿಗೆ ಹಾಕ್ತೀನಿ. ಹಾಗೆ ನಿನ್ನೆ ಮಾಡಿದ ಸಾಂಬಾರು ಕೂಡ ಖಾಲಿಯಾಗಿದೆ. ಸೊ ಎಲ್ಲ ಖಾಲಿಯಾಗಿದೆ. ಇದು ಗೋಬಿ ಮಾಡಿದ ಎಣ್ಣೆ. ಹಾಗೆ ಇದು ಗೆಣಸಿನ ಜಾಮೂನ್ ಮಾಡಿದ್ನಲ್ಲ, ಸೊ ನೋಡಿ ಇವಾಗ ಒಂದು 2-3 ದಿವಸ ಆದಮೇಲೆ ಎಷ್ಟೆಷ್ಟು ದಪ್ಪ ಜಾಮೂನ್ ಆಗುತ್ತೆ ಅಂತೇಳಿ ಸಖತ್ ರುಚಿ ಇರುತ್ತೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಅಂದರೆ ಯಾವ ಪುಡಿಯಿಂದ ಮಾಡಿದ್ರು ಈ ಟೇಸ್ಟ್ ಬರೋಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಸಿಹಿ ಗೆಣಸಿನ ಜಾಮೂನ್ ಮಾಡ್ಕೊಳ್ಳೋದು ಅಂತೇಳಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನಾನು ಚೇತು ಏನಕ್ಕೋ ಆಚೆ ಹೋಗ್ತಾ ಇದ್ವಿ. ಸೊ ಮನೆ ಹತ್ರ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಸೊ ಬರೋಣ ಅಂಥೇಳಿ. ಮತ್ತೆ ಈ ಬ್ಲಾಗ್ಸನ್ನ ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇವತ್ತೇನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ ಈ ವಿಡಿಯೋನ ನಾನು. ಸೊ ನಾವು ಆಚೆ ಹೋಗ್ತಾ ಇದ್ದಂಗೆ ನೋಡ್ಬೋದು, ನಾಯಿಗಳು ಬಿಸ್ಕೆಟ್ ಹಾಕತ್ತೆ ಅಂತ ಓಡ್ ಬರುತ್ತೆ. ಮತ್ತು ಈ ಬ್ಲಾಗ್ಸ್ನ ನಾನು ಬೆಳಿಗ್ಗೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅಂಗಡಿಗೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವಾಗಷ್ಟೇ ಎಲ್ಲ ಐಟಮ್ಸ್ಗಳು ಬಂತು ನೋಡ್ಬೋದು. ಸೊ ಇಷ್ಟು ಐಟಮ್ಸ್ಗಳು ಬಂತು. ಇದನ್ನೆಲ್ಲ ಜೋಡಿಸಿ ಕಸ ಎಲ್ಲ ಗುಡಿಸಿ ಇವಾಗ ಕುತ್ಕೊಂಡಿದ್ದೀನಿ. ಫುಲ್ ಖಾಲಿಯಾಗಿತ್ತಲ್ವ ನಿನ್ನೆ ಅಂಗಡಿ, ನಾನು ತೋರಿಸಿದ್ದೆ ನಿಮಗೆ. ಇವತ್ತು ಬೆಳಿಗ್ಗೆ ಬಂತು ನೋಡಿ, ಫುಲ್ಲಾಗಿ ಬಂತು. ಇವಾಗ ಅಲ್ಲಿಂದ ನೋಡಿ ಇಲ್ಲಿವರೆಗೂ ಫುಲ್ಲು ಐಟಮ್ಸ್, ಅಂದರೆ ಜ್ಯೂಸ್, ವಾಟ್ರ್, ಅದರಿಂದನೇ ನಮಗೆ ಅಂಗಡಿ ಫುಲ್ಲಾಗಿ ಇರುತ್ತೆ. ಇಲ್ಲಾಂದರೆ ಪೂರ್ತಿ ಅಂಗಡಿ ಖಾಲಿ ಆಯ್ತೇನೋ ಅಂತ ಅನಿಸ್ತಾ ಇರುತ್ತೆ. ನೋಡಿ ಈ ರೀತಿ ಬಂತು.
ಮತ್ತು ಇವತ್ತು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಫಸ್ಟ್ ಎಲ್ಲ ಕೆಲಸನ ಮುಗಿಸ್ಕೊಂಡು, ಹಾಗೆ ಅವರೆಕಾಳು ತಂದಿದ್ದೀನಿ, ಅದನ್ನೆಲ್ಲನೂ ಹಿತ್ಕಿನ ಬೇಳೆ ಮಾಡೋದಕ್ಕೆ ಬೇಳೆ ಎಲ್ಲ ಬಿಡಿಸ್ಬೇಕು. ಆಮೇಲೆ ಹಂಗೆ ಬಿಡಿಸ್ಕೊಳ್ಳೋಣ, ಬೆಳಿಗ್ಗೆ ಬೆಳಗ್ಗೆನೇ ಬೇಡ ಅಂಥೇಳಿ ಹಾಗೆ ನೆನೆಸಿ ಇಟ್ಟಿದ್ದೀನಿ. ಆಮೇಲೆ ಹಂಗೆ ಅದರದ್ದು ಮಿಕ್ಚರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಹಿತ್ಕಿನ ಬೇಳೆ ಮಿಕ್ಚರು. ಬಿಡಿಸ್ಕೊಂಡು ತೊಗೊಂಬಂದಿದ್ದೀನಿ. ಆಮೇಲೆ ಹಂಗೇ ನೆನೆಸ್ಬಿಟ್ಟು ಕಾಳುಗಳು ಬಿಡಿಸ್ಬೇಕು. ನಾನು ಕಾಳು ರೆಸಿಪಿ ಕೂಡ ಸಪ್ರೇಟ್, ಎಲ್ಲನೂ ಅಡುಗೆ ರೆಸಿಪೀಸ್ ಏನಿದೆ ಸಪ್ರೇಟ್ ಸಪ್ರೇಟಾಗಿಯೇ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ಮಾತ್ರ ಡೈಲಿ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಆ ಥರ ಇರುತ್ತೆ. ಫ್ರೆಂಡ್ಸ್, ಇವಾಗ ಕೂತ್ಕೊಳ್ಳೋಣ. ಇವಾಗ ಐಟಮ್ಸ್ ಬಂದುಬಿಟ್ರೆ ಏನು ಕೆಲಸ ಇರಲ್ಲ. ಐಟಮ್ಸ್ ಇಲ್ಲ ಅಂದ್ರೇ ತುಂಬಾ ಕೆಲಸ ಇರುತ್ತೆ. ಆ ಐಟಮ್ಸ್ ಎತ್ತು ಇಲ್ಲಿ ಜೋಡಿಸು, ಇನ್ನೊಂದು ಐಟಮ್ ಜೋಡಿಸು, ಅಲ್ಲಿ ಜೋಡಿಸು, ಆ ಥರ ಇರುತ್ತೆ. ಐಟಮ್ ಬಂದುಬಿಟ್ರೆ ನೀಟಾಗಿ ಅದರದರ ಜಾಗಕ್ಕಿರುತ್ತೆ, ಬೇರೆ ಏನು ಕೆಲಸ ಇರೋದಿಲ್ಲ. ಸೊ ಬನ್ನಿ. ಇನ್ನು ಬೆಳಿಗ್ಗೆನೇ ನಾನು ಅವರೆಕಾಳೆಲ್ಲನೂ ನೆನೆಸಿಟ್ಟಿದ್ದೆ ನೀರಲ್ಲಿ. ಅದನ್ನೆಲ್ಲನೂ ಇವಾಗ ಬೇಳೆ ಬಿಡಿಸ್ಕೊಂಡು ತೊಗೊಂಡು ಹೋದರೆ ಮನೆಗೆ ಹೋದ ಕೂಡಲೇ ಬೇಗ ಬೇಗನೆ ಸಾಂಬಾರು ಮಾಡ್ಕೋಬೋದು. ಇನ್ನು ಅಮ್ಮನೂ ಬಿಡಿಸಿಕ್ಕಿದ್ದಾರಂತೆ, ನನಗೆ ಗೊತ್ತಿರಲಿಲ್ಲ. ಹಾಗೆ ನಾನು ಕೂಡ ಅಂಗಡಿಗೆ ತಂದು ಬಿಡಿಸಿ ತೊಗೊಂಡಿದ್ದೀನಿ. ಮನೆಗೆ ಬಂದ ಕೂಡಲೇ ಇವಾಗ ಸಾಂಬಾರಿಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದು ಸ್ವಲ್ಪ ಜೀರಿಗೆ, ಒಂದೆರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಇಡೀ ಆಗೋಷ್ಟು ಹಸಿ ಕೊಬ್ಬರಿ, 1 ಇಂಚ್ ಆಗೋಷ್ಟು ಶುಂಠಿ, ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಒಂದು ದಪ್ಪ ಸೈಜ್ ಆಗಿರೋಂಥ ಈರುಳ್ಳಿ, ಇದು ಯಾವುದು ನಾನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಸಿದೇ ರುಬ್ಕೊಳ್ತಾ ಇದ್ದೀನಿ. ಒಂದು 4 ಟೊಮಾಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು, ಇಷ್ಟನ್ನು ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು ಫಸ್ಟು ಮಸಾಲೆ ಎಲ್ಲನೂ. ಮತ್ತು ಅವರೆ ಬೇಳೆ ಏನಿದೆ ಇದನ್ನೆಲ್ಲ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಕೂಡ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು 6 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ ಇವತ್ತು. ಎಣ್ಣೆ ಬಿಸಿ ಆದ ಕೂಡಲೇ ಸಾಸಿವೆ ಮತ್ತು ಕರಿಬೇವು ಮತ್ತು ಅಚ್ಚ ಖಾರದ ಪುಡಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಬಿಡಿಸಿಟ್ಟಿರೋಂಥ ಅವರೆ ಬೇಳೆ ಎಲ್ಲನೂ ಸೇರಿಸ್ಕೊಂಡಾದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಸೇರಿಸ್ಬೇಕು. ಸಾಂಬಾರು ಪುಡಿ ಹಾಕಿದ್ಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ನೀರನ್ನ ಸೇರಿಸ್ಕೊಳ್ಬೇಕು. ನೀರು ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರೆಕ್ಟಾಗಿ ಒಂದು 3ರಿಂದ 4 ವಿಜಿಲ್ ಹಾಕ್ಸಿದ್ರೆ ಆಯಿತು. ಸೊ ವಿಜಿಲ್ ಹಾಕಿ ಇಡ್ತಾ ಇದ್ದೀನಿ. ಇದು ವಿಜಿಲ್ ಹಾಕೋ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇದು, ಇದೆಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡೋಣ ಅಂಥೇಳಿ ಇವಾಗ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಒಂದು ಕಡೆ ಕಡಲೆಕಾಯಿ ಕೂಡ ಹುರಿತಾ ಇದ್ದೀನಿ, ಹಸಿ ಕಡಲೆಕಾಯಿ ಇತ್ತು. ಇನ್ನು ಗ್ಯಾಸ್ ಕೌಂಟ್ರ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳು ತುಂಬ ಇತ್ತು, ಅದೆಲ್ಲ ವಾಶ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ಕೂಡ ವಿಜಿಲ್ ಹಾಕಿರುತ್ತೆ. ಆಮೇಲೆ ಅಷ್ಟರಲ್ಲಿ ಎಲ್ಲರಿಗೂ ಊಟಕ್ಕೆ ಬಡಿಸ್ಬೋದು ಅಂತೇಳಿ ಫಸ್ಟು ಒಂದೊಂದೇ ಎಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀನಿ ನಾನು, ಮನೆ ಕೆಲಸ ಎಲ್ಲನೂ. ಇನ್ನು ಸಾಯಂಕಾಲ ಪಾಪು ಇವತ್ತು ಅಂಗಡಿಯಿಂದ ಬರ್ತಾನೆ ನಿದ್ದೆ ಹೋಗಿದ್ದ, ಅವನನ್ನು ಮಲಗಿಸ್ಬಿಟ್ಟು ನಾನು ಬೇಗ ಬೇಗನೆ ಇವತ್ತಿನ ಕೆಲಸ ಎಲ್ಲನೂ ಮುಗಿಸ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕೆಲಸನೂ ಆಗೋ ಅಷ್ಟರಲ್ಲಿ ಈ ಕಡೆ ಹಿತ್ಕಿಂಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಈ ಸರಿ ತುಂಬಾ ತಿಂದಿದ್ದೀವಿ ಅವರೆಕಾಳು ಹುಳಿ ಸಾಂಬಾರು, ಹಿತ್ಕಿಂಬೇಳೆ ಅದೆಲ್ಲನೂ ಮಾಡಿ ತಿಂತಾನೆ ಇರ್ತೀವಿ ವಾರದಲ್ಲಿ 2-3 ದಿವಸ.
ಕರೆಕ್ಟಾಗಿ 4 ವಿಜಿಲ್ ಹಾಕ್ಸಿದ್ದೆ. ಒಂದು ಸ್ವಲ್ಪ ತೆಳುಗಾಯಿತು ಅನ್ನಿಸ್ತು. ಹಾಗಾಗಿ ನಾನು ಕುಕ್ಕರು ಕ್ಯಾಪ್ನ ತೆಗೆದು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬ ಗಟ್ಟಿಯಾಗಿ ನಮಗೆ ಹಿತ್ಕಿನ ಬೇಳೆ ಸಾಂಬಾರು ರೆಡಿಯಾಗಿರುತ್ತೆ. ನೀವು ಯಾವುದಾದ್ರೂ ಸಾಂಬಾರು ಮಾಡಿ, ಏನಾದರೂ ನೀರು ಥರ ಅನಿಸ್ತು ಕುಕ್ಕರಲ್ಲಿ ಒಂದು 5 ನಿಮಿಷ ಕ್ಯಾಪ್ನ ತೆಗೆದು ಕುದಿಸ್ಕೊಂಡ್ರೆ ಆಯಿತು. ತುಂಬಾ ತಿಕ್ಕಾಗಿ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ ನಮಗೆ. ಯಾವುದಾದ್ರೂ ಸಾಂಬಾರು ಮಾಡ್ಕೊಳ್ಳಿ, ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಅಮ್ಮನಿಗೆ ಫಸ್ಟು ನಾನು ಜೋಳದ ರೊಟ್ಟಿ ಜೊತೆಗೆ ಹಾಕ್ಕೊಡ್ತಾ ಇದ್ದೀನಿ. ನಮಗೆಲ್ಲನೂ ಅನ್ನ ಇತ್ತು ಇವತ್ತು, ಚಪಾತಿ ಏನು ಮಾಡೋಕ್ಕೆ ಹೋಗಿಲ್ಲ. ಅಮ್ಮನಿಗೆ ಜೋಳದ ರೊಟ್ಟಿ, ಹಾಗೆ ನಮಗೆ ರೈಸ್ ಜೊತೆಗೆ ಸರ್ವ್ ಮಾಡಿಕೊಂಡೆ. ಇನ್ನು ಊಟ ಮಾಡಿ ಮಲ್ಕೊಳ್ಳೋದು. ಮತ್ತು ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ಇನ್ನು ಪಾಪುಗೆ ನಾನು ಮಲಗಿದ್ದಾನೆ, ಎದ್ದರೆ ಅವನಿಗೆ ಊಟ ಮಾಡಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರೂಟೀನು ಹಾಗೆ ಇವತ್ತು ಮಾಡಿರೋಂಥ ಹಿತ್ಕಿನ ಬೇಳೆ ಸಾಂಬಾರು ಇದೆಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಮತ್ತೆ ಸಿಗೋಣ. ಬಾಯ್.